ಕಪ್ಪೆರಾಯ ಬಂದು ಕೇಳ್ತು, ಅಲ್ಲಯ್ಯ ಎಲ್ರಿಗೂ ಏನಾಗಿದೆ, ಮುಖ ಚಾಪೆ ಮಾಡ್ಕೊಂಡು ಸುಮ್ಮನೆ ಕೂತ್ಬಿಟ್ಟಿದ್ದೀರಲ್ಲ, ಏನಾಯ್ತು? ಆಗ ಕೋಳಿ ಹೇಳ್ತು, ಏನ್ ಮಾಡೋದು ಕಪ್ಪೆರಾಯ, ನೋಡು ಸೂರ್ಯ ಬೆಳಗ್ತಿಲ್ಲ, ಮೋಡ ಚಲಿಸ್ತಿಲ್ಲ, ಗಾಳಿ ಬೀಸ್ತಿಲ್ಲ, ಚಿಟ್ಟೆಗೆ ಹಾರೋಕ್ಕಾಗ್ತಿಲ್ಲ, ಕೋಳಿ ನನಗೆ ಕೂಗೋಕ್ಕಾಗ್ತಿಲ್ಲ, ಏನ್ ಮಾಡೋದು ಹೇಳು? ಯಾಕೆ ಗೊತ್ತಾ, ಆ ಕೆಂಪು ಹೂ ಇದೆಯಲ್ಲ ಅದ್ರ ಒಳಗೆ ಒಂದು ಹುಳ ಸೇರ್ಕೊಂಡ್ಬಿಟ್ಟಿದೆಯಂತೆ, ಏನ್ ಮಾಡೋದು ಅಯ್ಯೋಯ್ಯೋ ಅಂತ ಕೋಳಿ ಹೇಳ್ದು. ಕಪ್ಪೆರಾಯ ಯೋಚಿಸ್ತು. ಕೋಳಿ ಹತ್ರ ಬಂತು, ಜಿಗಿತಾ ಹಾರ್ತಾ ಹಾರ್ತಾ ಕೋಳಿ ಹತ್ರ ಬಂತು. ಬಂದು ಕೋಳಿ ಮುಖವನ್ನು ಹಿಂಗ್ ನೋಡ್ತು. <laughs> ಎಂತ ಮೂರ್ಖರಯ್ಯ, ಎಂತ ಮೂರ್ಖರಯ್ಯ, ಕೋಳಿಗೆ ಕೊಕ್ಕಿದೆ ಹೌದಾ, ಹೂವಲ್ಲಿ ಹುಳವಿದೆ, ಕೋಳಿಗೆ ಕೊಕ್ಕಿದೆ, ಹೂವಲ್ಲಿ ಹುಳವಿದೆ, ಕತ್ತಿನ ಒಳಗೆ ಕೊಕ್ಕನ್ನಿಟ್ಟು ಕುಕ್ಕಿದರಾಯ್ತಯ್ಯ ಅಂತ ಹೇಳಿತು ಕಪ್ಪೆ. ಆಗ ಕೋಳಿ, ಅಯ್ಯಯ್ಯ ನಮ್ಗೆ ಯಾರಿಗೂ ಇದು ಹೊಳದೇ ಇರಲಿಲ್ಲಲ್ಲ ಅಂತ ಗುಡುಗುಡು ಗುಡುಗುಡನೆ ಓಡ್ತಾ ಕೆಂಪು ಹೂವಿನ ಹತ್ರ ಬಂದು ತನ್ನ ಕೊಕ್ಕನ್ನು ಹೂವಿನ ಒಳಗೆ ಹಾಕಿ ಹುಳವನ್ನು ಕುಕ್ಕಿ ಗುಳುಮ್ಮ ಮಾಡಿತು. ಆಹಾ, ನಮ್ಮ ಕೆಂಪು ಹೂವಿನ ಗಂಟಲಿನ ನೋವು ಮಾಯವಾಯಿತು. ಆ ನೋವೆಲ್ಲ ಮಾಯವಾಯಿತು. ಕೆಂಪು ಹೂವು ಅರಳಿತು. ಕೆಂಪು ಹೂವು ಅರಳಿದೊಡನೆ ಸೂರ್ಯ ನೋಡ್ದ, ಓ ನಮ್ ಕೆಂಪು ಹೂವು ನಗುತ್ತಿದೆ, ಅರಳಿದೆ ಅಂತ ಸೂರ್ಯ ಕೂಡ ಬೆಳಗಿದ. ಸೂರ್ಯ ಬೆಳಗಿದೊಡನೆ ಮೋಡ ಕೂಡ ಚಲಿಸಲಾರಂಭಿಸಿದವು, ಗಾಳಿ ಕೂಡ ಬೀಸಲಾರಂಭಿಸಿತು. ನಮ್ ಚಿಟ್ಟೆ ಏನ್ ಮಾಡ್ತು? ಹಾರ್ತು. ನಮ್ ಕೋಳಿ ಏನ್ ಮಾಡ್ತು? ಕೂಗ್ತು. ನಮ್ ಕೆಂಪು ಹೂವು ಕೋಳಿ ಹತ್ರ ಬಂದು, ಓ ಕೋಳಿ ಅಣ್ಣ, ಕೋಳಿ ಅಣ್ಣ, ತುಂಬ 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 ಧನ್ಯವಾದ, ನನ್ನ ಕುತ್ತಿಗೆ ಗಂಟಲಿನ ನೋವು ಎಲ್ಲ ಮಾಯ ಆಯಿತು ಅಂತು. ಆವಾಗ ಕಪ್ಪೆರಾಯ, ಹ್ಮ್ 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 ಉಪಾಯ ಯಾರದೋ ಗೌರವ ಯಾರಿಗೋ, ಉಪಾಯ ಯಾರದೋ ಗೌರವ ಯಾರಿಗೋ ಅಂತ ಒಟಗುಟ್ಟುತ್ತಾ ಹಾರುತ್ತಾ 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 ಹೋದ. ಕೆಂಪು ಹೂವು, ಸೂರ್ಯ, ಮೋಡ, ಗಾಳಿ, ಎಲ್ಲ ಪ್ರಾಣಿ ಪಕ್ಷಿಗಳು ಆಮೇಲಿಂದ ಸುಖವಾಗಿದ್ವು.